ನೋಡಿ ಇಲ್ಲಿ ಕಾಣ್ತಿದ್ದಾವಲ್ಲ ಇವು 2.5 ವರ್ಷದವಂತೆ. ನೋಡಿ ಕಡೆಯಲ್ಲಿ ಹೋರಿ ಅಂತಾರಲ್ವಾ, ಇವೇ ನೋಡಿ. ಈ ವ್ಯಾಪಾರ ಮಾಡ್ಬೇಕಾದ್ರೆ ಇದರ ಒಂದು ಟವಲ್ ಹಿಂಗೆ ಕೈ ಹಾಕೊಂಡು ವ್ಯಾಪಾರ ಮಾಡ್ತಾರಲ್ವಾ.
ಅಮೌಂಟಾ?
ಹಾ, ಎಷ್ಟಕ್ಕಾಯ್ತು?
1,20,000.
ಎಲ್ಲಿಂದ ಎಲ್ಲಿ ಕಣ್ಣಾಯಿಸಿದ್ರು.
ಇದೊಂದು ಕರಿಗೆ 80,000 ಹೇಳ್ತಾ ಇದೀವಿ. ಇದಕ್ಕೆ ಕರ ಕೂಟ ಹುಡಿ ಕೊಟ್ಟವ್ರಿಗೆ 90,000 ಕೊಡ್ತೀವಿ.
Hi, welcome back to Raithaguruji YouTube channel. ನಾನು ನಿಮ್ಮ ಪ್ರೀತಿಯ ನಂದೀಶ್ ಗುರುಜಿ ಮಾತಾಡ್ತಿದ್ದೇನೆ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಪ್ಪ ಅಂತಂದ್ರೆ ನಮ್ಮ ಚುಂಚನಕಟ್ಟೆ ಜಾತ್ರೆಯನ್ನ ನೋಡ್ಲಿಕ್ಕೆ ನೋಡಿ ಈ ಸ್ಥಳಕ್ಕೆ ನಾವು ಬಂದಿದ್ದೀವಿ. ಬನ್ನಿ ನೋಡೋಣ ಈ ವಿಡಿಯೋದಲ್ಲಿ ಚುಂಚನಕಟ್ಟೆಯಲ್ಲಿ ಯಾವ್ಯಾವ ಹೋರಿಗಳನ್ನ ಕಟ್ಟಿದ್ದಾರೆ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಇಲ್ಲೊಂದು 8 ತಿಂಗಳದು ಹಳ್ಳಿ ಕರಿದೆ. ಇದ್ರ ಪ್ರೈಸ್ ಏನ್ ಹೇಳ್ತಾರೆ ಅಂತೇಳಿ ಈ ಕರುಗಳ ಮಾಲೀಕರನ್ನ ಕೇಳೋಣ ಬನ್ನಿ. ಅಲ್ಲಿಗೆ ಹೋಗೋಣ ಹತ್ರಕ್ಕೆ. ಅಣ್ಣ, ಎಷ್ಟು ತಿಂಗಳು ಕರುಗಳಿವು?
ಸರ್ 7 ತುಂಬಿ 8 ತಿಂಗಳು.
ಏನ್ ಪ್ರೈಸ್ ಹೇಳ್ತಿದ್ದೀರಾ?
80,000 ಹೇಳ್ತಾ ಇದ್ದೀನಿ.
ಫೈನಲ್ ಪ್ರೈಸ್ ಬಂದು ಯಾವ್ದಕ್ಕೆ ಬಿಟ್ಕೊಡ್ಬೋದು?
ಫೈನಲ್ ಪ್ರೈಸ್ ಅಂತ ಏನಿಲ್ಲ, ಆದ್ರೆ ನಾವೇ ಕೂಟ ಹಾಕೋತೀವಿ. ಕೂಟ ಹಾಕೊಳ್ಳೋದಾದ್ರೆ 90,000, ಕೊಡೋದಾದ್ರೆ 80,000 ಒಂದಕ್ಕೆ.
ಹಾ, ಒಂದಕ್ಕೆ. ಎರಡರಿಂದ ಆದ್ರೆ ಇದು ಒಂದಕ್ಕೆ ಮಾತ್ರ ಒಂಟಿನಾ ಇರೋದು?
ಯಾವ ಎರಡರಿಂದ ಇಲ್ಲ, ಇದೊಂದೇ ಒಂಟಿ ಇರೋದು, ಇದೊಂದೇ ಒಂಟಿ ಇರೋದು.
ನೋಡಿ, ಇದು ಒಂದೇ ಅಂತ ಒಂಟಿ ಇರೋದು. ಇದು ಒಂದಕ್ಕೆ 80,000 ಈ ಅಣ್ಣ ಹೇಳ್ತಿದ್ದಾರೆ. ಯಾವ ಅಣ್ಣ ನಿಮ್ದು?
ಮೈಸೂರು.
ಮೈಸೂರವರು.
ಇದೊಂದು ಕರಿಗೆ 80,000 ಹೇಳ್ತಾ ಇದೀವಿ.
ಹಾ
ಇದಕ್ಕೆ ಕರ ಕೂಟ ಹುಡಿ ಕೊಟ್ಟವ್ರಿಗೆ 90,000 ಕೊಡ್ತೀವಿ.
ನೋಡಿ, ಇದು ಒಂದಕ್ಕಾದ್ರೆ 80,000. ಇದಕ್ಕೆ ಏನಾದ್ರೂ ಇನ್ನೊಂದು ಇದೇ ತರದ್ದು ಕೂಟ ಹುಡಿ ಕೊಟ್ರೆ ಅದಕ್ಕೆ 90,000 ಇವರೇ ಕೊಡ್ತಾರಂತೆ.
90,000 ಕೊಡ್ತೀವಿ, ನಾವೇ ಕೊಡ್ತೀವಿ.
ಬಂದಾಗ ಕೂಟ ಆಗ್ಬೇಕು, ಅವಳಿ ಜೋಳಿ ಕೂಟ ಆಗ್ಬೇಕು,
ಬರ್ಬೋದು, ಕೂಟ ನಿಂತ್ಕೋಬೇಕು.
ಹಾ, ಇದೇ ತರ ಅವಳಿ ಜೋಳಿನೇ ಆಗ್ಬೇಕಂತೆ ಕೂಟ.
ಆದ್ರೆ 90,000.
90,000.
90,000. ಇಲ್ಲೊಂದು 2.5 ವರ್ಷದ ಕರ ನೋಡೋಣ ಅಂತ ಹೇಳಿ ಬಂದು ನಿಂತಿದ್ದೀನಿ. ನೋಡಿ ಇಲ್ಲಿ ಕಾಣ್ತಿದ್ದಿಲ್ಲ ಇದು, ಈ ಕರು ಬಂದು ಹಲ್ಲಾಗಿಲ್ಲ, 2.5 ವರ್ಷದ್ದು. ನೋಡೋಣ ಬನ್ನಿ, ಇವ್ರು ಯಾವ ಊರವರು, ಈ ಕರುದು ಪ್ರೈಸ್ ಸಹ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಅಣ್ಣ, ಯಾವ ಊರು ನಿಮ್ದು?
ಅಣ್ಣ ಕೆಸ್ತೂರ್ ಕಪ್ಲು.
ಕೆಸ್ತೂರ್ ಕೊಪ್ಪಲು. ಏನ್ ಫುಡ್ ಕೊಡ್ತೀರಣ್ಣ ಈ ಕರಿಗೆ?
ಅಣ್ಣ, ರವೆ ಬೂಸ, ರವೆ ಗಂಜಿ, ಜೋಳದ ಹಿಟ್ಟು ಇಷ್ಟು ಕೊಡ್ತೀವಣ್ಣ.
ಹಾ ಹಾ, ಏನ್ ಪ್ರೈಸ್ ಹೇಳ್ತಿದ್ದೀರಾ ಇವೆರಡಕ್ಕೆ?
ಅಣ್ಣ ಇವೆರಡಕ್ಕೆ 1.45 ಹೇಳ್ತಾ ಇದೀವಣ್ಣ.
ಒಂದು ಫೈನಲ್ ಪ್ರೈಸ್ ಬಂದ್ರೆ ಎಷ್ಟು ಬಿಡ್ತೀರಾ?
45. ಫೈನಲ್ ಪ್ರೈಸ್ ಅಣ್ಣ 1.28ರಿಂದ 1.30 ಗಂಟೆ ಬಂದ್ರೆ ಬಿಡ್ತೀವಣ್ಣ.
1.38 ಬಂದ್ರೆ ಬಿಡ್ತೀರಾ?
ಹಾಂ.
ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬಾ ದನಗಳು ಸ್ವಲ್ಪ ಜಾಸ್ತಿನೇ ಬಂದಿದ್ದಾವೆ ಈ ನಮ್ಮ ಚುಂಚನಕಟ್ಟೆ ಜಾತ್ರೆಗೆ. ಹೇಗಿದೆಯಪ್ಪ ಅಂತಂದ್ರೆ ನೋಡಿ, ಸುತ್ತ ನೀವು ಎಲ್ಲೇ ಕಣ್ಣಾಡ್ತಿದ್ರು ಸಹ ಈ ರೀತಿ ನಮ್ಮ ಹಳ್ಳಿಕಾರ್ ಹೋರಿಗಳನ್ನ ನೋಡ್ಬೋದು. ಯಾವ್ರಣ ನಿಮ್ದು?
ಸರ್ ಇದೇ ಊರಿನವರು ನಾವು, ಚುಂಚನಕಟ್ಟೆ ದಿಡ್ಡಳ್ಳಿಯವರು.
ಈ ವರ್ಷ ತುಂಬಾ ಜಾಸ್ತಿ ದನಗಳು ಬಂದಿದಾವಲ್ವಾ,
ಹೌದೌದು, ಭಯಂಕರ ಸಖತ್ ದನ ಬಂದಿದೆ.
ಹೇಗಿದೆ ಈ ಸಲ?
ಫಸ್ಟ್ ಕ್ಲಾಸ್ ಇದೆ, ತುಂಬ ಚೆನ್ನಾಗಿದೆ ಜಾತ್ರೆ,
ಹಾ ಹಾ,
ಒಳ್ಳೆ ದನ ಬಂದಿದೆ ಸರ್.
ಎಲ್ಲಿಂದ ಎಲ್ಲಿ ಕಣ್ಣಾಯಿಸಿದ್ರು ಏನ್ ಕಾಣುತ್ತಪ್ಪ ಅಂದ್ರೆ ನೋಡಿ, ಈ ಮೂಲೆ ಕಣ್ಣಾಯಿಸಿದ್ರು ಅದೇನೆ, ಹಾಗೆ ಈ ಕಡೆ ತಿರುಗಿ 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 ಇಲ್ಲಿ ನೋಡಿದ್ರು ಅದೇನೆ, ಇಲ್ಲೆಂತೂ ನೋಡಿದ್ರು ಆ ತೋಟ ಸಹ ತುಂಬೋಗಿದೆ. ಹಾಗೆ ಈ ಕಡೆ ಬಂದ್ರೆ ನೋಡಿ, ಇಲ್ಲಿ ಕಣ್ಣು ಆಯ್ಸೋದೋಯ್ತು, ಅಲ್ಲಿ ಹೋಗಕ್ಕೆ ಆಗಲ್ಲ, ಅಷ್ಟು ದೂರದಲ್ಲಿದೆ ನೋಡಿ. ಇಲ್ಲಿ ಬರ್ತಾರಲ್ವಾ, ಈ ತರ ಬಂದು ನೋಡಿ ಅಲ್ಲಿ ಯಾರವಯ್ಯ ಕಟ್ಸು ಅಂತಿದ್ದಾರೆ. ಇವಾಗ ಕಟ್ಸೋರು ನೋಡಿ ಬರ್ತಾರೆ. ಇದು ವ್ಯಾಪಾರಕ್ಕೆ ಈ ತರ ಕೇಳಲಿಕ್ಕೆ ಬಂದು ನಿಂತಿದ್ದಾರೆ, ಹಿಂಗೆ ಅಲ್ಲಿ ನಿಂತಿದ್ದಾರೆ ವ್ಯಾಪಾರ ಕೇಳಲಿಕ್ಕೆ ಬಂದು. ಬನ್ನಿ ನೋಡೋಣ ಅಲ್ಲಿಗೆ ಹೋಗಿ. ಇಲ್ಲ ಅವ್ರು ಯಾರು ಇಲ್ಲ ಅಂತ ಹೇಳೇನೋ ವಾಪಸ್ ಬರ್ತಿದ್ದಾರೆ ಇವರು.
ಏನೇ ಆಗ್ಲಿ ಏನೇನೋ ತಗೊಳ್ಳೋದೆಲ್ಲ ಈ ತರ ಒಂದು ಜೊತೆ ತಗೊಂಡ್ ಮನೆ ಹತ್ರ ಕಟ್ಟೋದು ಇದೆಯಲ್ಲ, ಯಾರ ಸವಾಸನೂ ಬೇಡ ಅಂತೇಳಿ ಇಲ್ಲೊಂದು ಅಣ್ಣ ಮಲ್ಗವ್ರಿಗೆ ಇವಾಗ ಏಳ್ಸೋಣ ಬನ್ನಿ. ಏಯ್ ಹೇಳಿ ಮೇಲೆ, ಹೇಳಿ ಮೇಲೆ, ಹೇಳಿ ಮೇಲೆ, ಹೇಳಿ ಮೇಲೆ. ನಮ್ಮ ಆನೆ ಕೈಲೂ ಹೇಳ್ಸಕ್ ಆಯ್ತಾ ಇಲ್ಲ ಇದನ್ನ. ಸಾಕಾಗಿ ಮಲಗಿದ್ದಾರೆ, ನಿಮ್ ಸವಾಸ ಬೇಡ ಬಡ್ಡಿ ಮಕ್ಕಳ ಅಂತ. ನೋಡಿ ಇಲ್ಲೊಂದ್ ಜೊತೆ ಎತ್ಗಳು ವ್ಯಾಪಾರ ಆಗಿದೆ. ಬನ್ನಿ, ಅವ್ರು ತಗೊಂಡವ್ರು ಇಲ್ಲಿ ಇದಾರೆ ಇವಾಗ, ಕೇಳೋಣ ಬನ್ನಿ. ಇವಾಗ ಏನ್ ಪ್ರೈಸು, ಎಷ್ಟು ಕಾದು, ಎಷ್ಟು ವರ್ಷದ್ದು ಅಂತ ಹೇಳಿ ಕೇಳೋಣ ಬನ್ನಿ. ನೋಡಿ ಇವೇ ಇವಾಗ ವ್ಯಾಪಾರ ಆಗಿರೋದು. ನೋಡಿ ಇವ್ರಿಗೆ ಅಣ್ಣ ನೆಗಾಡ್ತಿದಾರಲ್ಲ, ಇವ್ರಿಗೆ ಇದು ವ್ಯಾಪಾರ ಆಗಿರೋದು. ಅಣ್ಣ ಎಷ್ಟು ವರ್ಷದ ಇದು ಹೋರಿ?
ಹೆಚ್ಚು ಕಡಿಮೆ ಒಂದು 8 ವರ್ಷ.
8 ವರ್ಷದಂತೆ. ನೋಡಿ ಇದು 8 ವರ್ಷದ್ದು. ಏನ್ ಪ್ರೈಸ್ಗೆ ಆಯ್ತಣ್ಣ?
ರೇಟ್ ಇದು ಅಮೌಂಟಾ?
ಹಾ, ಎಷ್ಟಕ್ಕಾಯ್ತು?
1,20,000.
ನೋಡಿ ಇವು ಎರಡು ಹಸುಗಳಂತೆ, ಹೋರಿಗಳಲ್ಲ ಹಸುಗಳು. 1,20,000ಕ್ಕೆ ಈ ಅಣ್ಣಂದಿರಿಗೆ ವ್ಯಾಪಾರ ಆಗಿದೆ ಅಣ್ಣ. ಒಳ್ಳೇದಾಗ್ಲಿ ಅಣ್ಣ, ಒಳ್ಳೆ ಆರಂಭ ಮಾಡಿ. ಜಾತ್ರೆ ಮಾಡ ಸುತ್ತುತ್ತಾ ಸುತ್ತುತ್ತಾ ಬಾಯಿಗೆ ಏನಾದ್ರು ಆಡಿಸ್ಬೇಕಲ್ವಾ ಬಾಯಿಲಿ, ಅದಕ್ಕೋಸ್ಕರ ಇವಾಗ ಬಟಾಣಿ ತಗೋಣ ಬನ್ನಿ. ಎಷ್ಟಂತೆ?
ಕಡ್ಲೆಕಾಯಿ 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 ಮಿಠಾಯಿ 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 ಬಟಾಣಿ ಬಟಾಣಿ ಬಟಾಣಿ.
ಎಷ್ಟಂತೆ ಒಂದಕ್ಕೆ? ಅಣ್ಣ ಹಸಿರು ಬಟಾಣಿ ಇಲ್ವಾ?
ಚೆನ್ನಾಗಿ ಉಪ್ಪಳ್ಳೆ.
ಹಾ,
ಉಪ್ಪಳ್ಳೆ ಇದು ಚೆನ್ನಾಗಿದೆ.
ಎಷ್ಟು? ಒಂದಕ್ಕೆ 10 ರೂಪಾಯಾ? 10 ರೂಪಾಯಿಗೆ ಒಂದು, ನಾನು 20 ರೂಪಾಯಿ ಎರಡು ತಗೊಂಡಿದ್ದೀನಿ, ಜಾಸ್ತಿ ಓಡಾಡ್ತೀನಿ ನಾನು ಅಂತ.
ಕಡ್ಲೆಕಾಯಿ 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 ಮಿಠಾಯಿ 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 ಬಟಾಣಿ ಬಟಾಣಿ ಬಟಾಣಿ.
ಈ ವ್ಯಾಪಾರ ಮಾಡ್ಬೇಕಾದ್ರೆ ಈ ಥರ ಒಂದು ಟವಲ್ ಹಿಂಗೆ ಕೈ ಹಾಕೊಂಡು ವ್ಯಾಪಾರ ಮಾಡ್ತಾರಲ್ವಾ, ಅದು ಹೆಂಗೆ ಏನು ಅಂತ ಹೇಳಿ ಇವಾಗ ಯಾರನ್ನಾದ್ರೂ ಕೇಳಿ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ತಗ ಬಂದವ, ನೀರು ಕುಡ್ಸಕ್ ಕೊಡ್ಕ ಹೋಗಿದ್ದವ. ಏನ್ ಪ್ರೈಸ್ ಬಿತ್ತಣ? ಹಾ, 1.10. ಯಾವ ಊರವು? ಯಾವ ಊರವು?
ಇಲ್ಲೇ ಬಾಚಳ್ಳಿ.
ಎಷ್ಟಲ್ಲು?
ಎರಡೆಲ್ಲ ನಾಲ್ಕಲ್ಲ.
ನೋಡಿ ಇವೇ ಎರಡಲ್ಲೂ ನಾಲ್ಕಲ್ಲು ಹಸುಗಳು ವ್ಯಾಪಾರ ಆಗಿರೋದು 1,10,000ಕ್ಕೆ. ಯಾರವಣ ಇವು? ನಿಮ್ಮವಯ್ಯ? ಏನ್ ಪ್ರೈಸ್ ಹೇಳ್ತಿದ್ದೀರಾ? ಯಾವ ಊರು?
ಹಾಸನ್.
ಎಷ್ಟಲ್ಲೂ?
ಕಿತ್ತಾನ್ ಅಲ್ಲ ಇಲ್ಲ.
ಎಲ್ಲಾಗಿಲ್ವಾ? ಎಷ್ಟು ತಿಂಗಳು ಕರ?
1.5 ವರ್ಷ.
ಹಾ ನೋಡಿ, 1 ವರ್ಷದ ಕರ.
1.5 ವರ್ಷ.
ಎಷ್ಟು ಹೇಳ್ತಿದ್ದೀರಾ?
3 10.
3,10,000. ಅಲ್ಲ ವೈನ ಗೋಳಿಕತೆ ಇದ್ದೀರಲ್ಲ ನೀವು. ಅಲ್ಲ ತಾತಂಗ್ ಗೊತ್ತಾಕಲ್ಲ ಅಂದ್ಬಿಟ್ಟು ಹಿಂಗ್ ಗೋಳಿ ಕತೆ ಇದ್ದೀರಲ್ಲ.
ಅಂತ ಹೆಂಗ ಆಟ ಆಡ್ತಾರೆ ಗೌಡ್ರೆ?
ನಾನೇ ಅಂತ ಹೆಂಗ್ ಗೊತ್ತಾಯ್ತು? ಕಾವಿಲ್ ಇಲ್ವಲ್ಲ?
ಅಲ್ಲ ಸರ್, ನನಗೆ ಗೊತ್ತಲ್ಲ.
ಬೆಂಗಳೂರಿಗೆ ಬಂದ್ರಲ್ಲ ನಮ್ಮ ಮಗಳ ಮನೆಗೆ.
ನಾನು ನೀವ್ ಯಾವಾಗ ತಂದು ಹೊಡ್ಕೊ ಇಲ್ಲಿ ಕಟ್ಟಿದ್ದೀರಾ? ಯಾವನ
ಇಲ್ಲಿ ಅಣ್ಣ,
ಇವೆಯಾ?
ಅಲ್ಲೇ ಅಲ್ಲೇ ಮುಂದೊಂದು ಜೊತೆ
ಓ, ಅವು
ಹೊಟ್ಟೆ ಒಂದು ಮೂರು ಜೋಡಿ.
3 ಜೋಡಿ ಕೊಟ್ರಾ? ನೋಡಿ, ಇವ್ರು ನಮ್ಮ ಹಾರೋಹಳ್ಳಿಯವರು. ಇವಾಗ ಸದ್ಯಕ್ಕೆ 3 ಜೊತೆ ಕೊಟ್ಟಿದ್ದಾರೆ, ಇನ್ನೊಂದ್ ಜೊತೆ ಇದೆ ನೋಡಿ, ಅಲ್ಲಿ ಕಾಣ್ತಿದ್ಯಲ್ಲ, ಅದೊಂದ್ ಜೋಡಿ ಮತ್ತೆ ಅಲ್ಲೊಂದ್ ಜೋಡಿ, ಇನ್ನು 2 ಜೋಡಿ ಏನೋ ಇದೆಯಂತೆ. ಇಲ್ಲಿ ಇದಾರೆ. ಹೀಗೆ ಹೋಗ್ತಾ ನಮ್ಮ ವಿಡಿಯೋಗೆ ಹಾಗೆ ಸಿಕ್ಕರು
ಮೇಘರಕ್ಕೊಬ್ಬರು ರಾಜಗೌಡ.
ನೋಡಿ. ಇಲ್ಲಿ ಕಾಣ್ತಿದಾವಲ್ಲ ಇವು 2.5 ವರ್ಷದವಂತೆ, ಕಿತ್ತಾನೆವಂತೆ. ಇದ್ರ ಅಮೌಂಟ್ ಏನ್ ಹೇಳ್ತಾರೆ ಇವರೇ ಮಾಲೀಕರು, ಕೇಳೋಣ ಬನ್ನಿ. ಅಣ್ಣ, ಏನ್ ಪ್ರೈಸ್ ಹೇಳ್ತೀರಾ ಇವಕ್ಕೆ?
2.5.
ನೋಡಿ, ಇವಕ್ಕೆ 2.5 ಲಕ್ಷನ ಹೇಳ್ತಿದ್ದಾರೆ. ನೋಡಿ, ಕಡೆ ಹಲ್ಲು ಹೋರಿ ಅಂತಾರಲ್ವಾ, ಇವೇ ನೋಡಿ. ಇವಕ್ಕೆ ಇವಾಗ ಕಡೆ ಹಲ್ಲಾಗಿದೆ. ಇದಕ್ಕೆ ಅಮೌಂಟ್ ಏನ್ ಹೇಳ್ತಿದಾರಪ್ಪ ಅಂತಂದ್ರೆ, ಅಣ್ಣ ಏನ್ ಅಮೌಂಟ್ ಹೇಳ್ತಿದ್ರಿ ಇವಕ್ಕೆ? 1,25,000ನ ಈ ಕಡೆ ಹಲ್ಲು ಹೋರಿಗಳಿಗೆ ಹೇಳ್ತಿದ್ದಾರೆ. ಯಾವ ಊರಣ್ಣ?
ದ್ವಾರಕೆರೆ.
ದ್ವಾರಕೆರೆ. ನೋಡಿ, ಹೀಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೆ. ಆ ಹೋರಿ ಹೇಳ್ತಿದ್ನಲ್ಲ, ಅವ್ರ ಓನರ್ ಇವರೇ. ಇವ್ರು ನಮ್ಮ ವಿಡಿಯೋಸ್ ಎಲ್ಲ ನೋಡಿದ್ರಂತೆ. ವಿಡಿಯೋ ಮಾಡಿದ್ಮೇಲೆ ಹೇಳ್ತಿದ್ದಾರೆ, ಅಣ್ಣ ನಿಮ್ಮ ವಿಡಿಯೋ ನಾವು ನೋಡಿದ್ದೀನಿ ಅಂತ. Thank you. ಅಲ್ಲಿಂದ ತಿಂಗಳು ಮತ್ತೆ ವರ್ಷದ ಹೋರಿಗಳನ್ನ ನೋಡ್ಕೊಂಡ್ ಬರ್ತಿದ್ದೋ. ಇಲ್ಲೊಂದು ಎಷ್ಟು ಮುದ್ದು ಮುದ್ದಾಗಿದೆ ಗೊತ್ತಾ, ತೋರಿಸ್ತೀನಿ ಬನ್ನಿ.
12 ತಿಂಗಳು ಕರ ಒಂದು 9 ತಿಂಗಳು ಕರ.
12 ತಿಂಗಳು ಮತ್ತೆ 9 ತಿಂಗಳು ಕರ ತೋರಿಸ್ತೀನಿ ಬನ್ನಿ. ಅದ್ರ ಹೆಸರೇನ್ ಗೊತ್ತಾ? ಭೀಮಾ ಮತ್ತೆ ಸೋಮ ಅಂತ ಹೇಳಿ. ನೋಡಿ, ಇವರೇ ನಮ್ ಭೀಮಾ ಮತ್ತೆ ಸೋಮ. ಅದ್ರ ಮಾಲೀಕರು ನೋಡಿ ಇವ್ರೆ. ಅಣ್ಣ, ಏನ್ ಪ್ರೈಸ್ ಹೇಳ್ತಿದ್ರ ಇವಕ್ಕೆ?
ಇವಕ್ಕೆ 16.5 ಹೇಳ್ತಾವೆ.
16,500 ಹೇಳ್ತಿದ್ದಾರೆ ಭೀಮಾ ಮತ್ತೆ ಸೋಮಗೆ. ನಮ್ ಭೀಮಾ ಮಾತ್ರ ಸೂಪರ್ ಆಗಿದ್ದಾರೆ, ಸೋಮನು ಸೂಪರ್. ಶಿವ ಇವರೇ ಇದರ ಓನರ್, ಮಾಲೀಕರು. ಹಾಗೆ ನಮ್ಮ ಇಲ್ಲಿ ಅಲ್ಲಿಂದ ವಿಡಿಯೋ ಮಾಡ್ಕೊ ಬರೋದನ್ನ ನೋಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಅಣ್ಣಂದಿರು. ಯಾವರಣ?
ಫಾಲೋವರ್ ನಾವು ಇಲ್ಲೇ ಸಾಲಿಗ್ರಾಮ.
ಸಾಲಿಗ್ರಾಮದವರು. Thank you, ಖುಷಿ ಆಯ್ತು ನೀವು ಮಾತಾಡ್ತಿದ್ದು. Thank you. ಏನೇ ಆಗ್ಲಿ ನಿಜವಾಗ್ಲೂ ಖುಷಿ ಆಗುತ್ತೆ ನೋಡಿ. ನಮ್ಮೂರಿಂದ ಇಲ್ಲಿವರೆಗೂ ಬಂದಿದ್ದು ಚುಂಚನಕಟ್ಟೆವರೆಗೂ. ನಮ್ಮ ಜಿಲ್ಲೆ ಯಾವುದು, ಈ ಜಿಲ್ಲೆ ಯಾವುದು, ಎಲ್ಲೇ ಹೋದ್ರು ಈ ತರ ಬಂದು Raithaguruji ಅಲ್ವಾ ಅಂತ ಹೇಳಿ ಈ ಜಾತ್ರೆಯಲ್ಲೂ ಮಾತಾಡಿಸ್ತಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಆ ಖುಷಿನ ಸತ್ಯವಾಗ್ಲೂ ಹೇಳಲಿಕ್ಕಾಗಲ್ಲ. ನಾನು ವಿಡಿಯೋ ಮಾಡ್ಲಿಕ್ಕೆ ಶುರು ಮಾಡಿದಾಗೆಲ್ಲ ಆಡ್ಕೊಳ್ಳೋರು, ಅಯ್ಯೋ ನನ್ನ ಮಗ ಯಾಕೆ ಹಿಂಗೆ ಆಡ್ತಿದ್ದಾನೆ ಅಂತ ಹಿಂಗೆ ಅಂತಿದ್ರು. ತುಂಬಾ ಹತ್ರದವರೇ ಈ ತರ ಆಡ್ಕೊಳ್ತಿದ್ರು. ಆದ್ರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಎಲ್ಲೇ ಹೋದ್ರು ಗುರುತಿಸ್ತಾರಲ್ವಾ, ಅದ್ರಲ್ಲಿ ಸಿಗ್ತಕ್ಕಂಥ ಖುಷಿ ತುಂಬಾ ತುಂಬಾ ಇದೆ. ನೋಡಿ, ಇಲ್ಲೊಂದ್ ಜೊತೆ ಒಂದು ವರ್ಷದ ಮೇಲೆ 2 ತಿಂಗಳದು ಕರುಗಳಿದಾವೆ. ಬನ್ನಿ ನೋಡೋಣ ಅದ್ರದ್ದು ಪ್ರೈಸ್ ಎಷ್ಟು, ಯಾವ ತರ ಇದಾವೆ ಅಂತ ಹೇಳಿ. ನೋಡಿ, ಇಲ್ಲಿ ಕಾಣ್ತಿದ್ರೆ ಇವೆರಡು ಒಂದು ವರ್ಷದ ಮೇಲೆ 2 ತಿಂಗಳಾಗಿರ್ತಕ್ಕಂಥದ್ದು. ಇದರ ಅಮೌಂಟ್ ಬಂದು ಏನ್ ಹೇಳ್ತಿದಾರೆ ಅಂತಂದ್ರೆ 1,50,000 ರೂಪಾಯಿನ ಹೇಳ್ತಿದ್ದಾರೆ. ಯಾವ ಊರಣ್ಣ? ಬಿದ್ರೂರವ್ರಂತೆ. ಎಷ್ಟು ಮುದ್ದಾಗಿದೆ ಅಂತಂದ್ರೆ ನೋಡ್ಲಿಕ್ಕೂ ಸಹ ತುಂಬಾ ಖುಷಿ ಆಗ್ತಿದೆ. ಇಲ್ಲೊಂದ್ ಜೊತೆ 1.5 ವರ್ಷದ್ದು ಹೋರಿಗಳಿದಾವೆ ಒಂದು ಜೊತೆ. ಬನ್ನಿ ತೋರಿಸ್ತೀನಿ. ನೋಡಿ, ಇಲ್ಲಿ ಕಾಣ್ತಿದಾವಲ್ಲ ಇವು ಸಹ 1.5 ವರ್ಷದ್ದು. ಇದರ ಅಮೌಂಟ್ ಏನ್ ಹೇಳ್ತಿದಾರಪ್ಪ ಅಂತಂದ್ರೆ 1,40,000 ರೂಪಾಯಿನೇನು ಇವೆರಡರಿಂದ ಪ್ರೈಸ್ ನ ಹೇಳ್ತಿದ್ದಾರೆ. ಕೊಣನೂರ್ ಹತ್ರ ಬಿದ್ರೂರ್ ಗ್ರಾಮದವರು 1,40,000ನ ಈ ಎರಡು ಹೋರಿಗಳಿಗೆ ಹೇಳ್ತಿದ್ದಾರೆ.
ಹಾಯ್. ಹೌದು ಹೌದು, ನಾವೇ ಬ್ಲಾಕ್ ಮಾಡೋದು. ಗೊತ್ತಾ ನಮ್ಮ ಹೆಸರು ಏನ್ ಹೇಳಿ? Raithaguruji. ಈ ಜಾತ್ರೆಯಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗಂತೂ ಯಾರು ಮಾತಾಡಿಸ್ತಿರ್ಲಿಲ್ಲ. ಹಂಗೆ ಒಳಗಡೆ ಬಂದಂಗೆ ಬಂದಂಗೆ ಅಲ್ಲಿಂದ ತೋರಿಸ್ತಾ ಇದೀನಲ್ವಾ ನೋಡಿ, ಇಲ್ಲೂ ಸಹ ನಮ್ಮ ಫಾಲೋವರ್ ಸಿಕ್ಕಿದ್ದಾರೆ. ತುಂಬಾ ಖುಷಿ ಆಯ್ತು. ಎಲ್ಲರಿಗೂ ಧನ್ಯವಾದಗಳು. Thank you. ಬನ್ನಿ, ಇವ್ರು ಯಾವ್ಯಾವ ಹೋರಿನ ಇಲ್ಲಿ ಕಟ್ಟಿದ್ದಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದ್ ಜೊತೆ ಇದಾವೆ ಬನ್ನಿ, 2 ವರ್ಷದ ಹೋರಿಗಳಿವು. ನೋಡಿ, ಇಲ್ಲಿ ಏನ್ ನೋಡ್ತಿದ್ದೀರಾ, ಇವು 2 ವರ್ಷದ ಹೋರಿಗಳು. ಇದ್ರ ಪ್ರೈಸ್ ಏನಪ್ಪಾ ಅಂತಂದ್ರೆ ನೋಡಿ, ಇದು ಒಂಟಿಗಾದ್ರೆ ಇಲ್ಲಿ ಬಿಳಿಯ ಕಾಣ್ತಿದಾನಲ್ಲ ನಮ್ ಬಿಳಿಯ, ನಮ್ ಬಿಳಿಯನಿಗೆ ಒಂದಕ್ಕಾದ್ರೆ ಒಂಟಿಗೆ 1,10,000. ಇದ್ರ ಜೊತೆಗೆ ನಮ್ಮ ಆ ಕರಿನೂ ತಗೊಂಡ್ರೆ 2,50,000 ರೂಪಾಯಿನ ಈ ಒಂದು ಜೊತೆ ಹೋರಿಗಳಿಗೆ ಹೇಳ್ತಿದ್ದಾರೆ. ಯಾವ ಊರವು ಇವು ಸಹ? ಬಿದ್ರೂರವೇ. ನೋಡಿ, ಇಲ್ಲಿ ಏನ್ ಕಾಣ್ತಾ ಇದೆ, ಆಲ್ಮೋಸ್ಟ್ ನಮ್ ಕೊಣನೂರ್ ಹತ್ರ ಬಿದ್ರೂರವರೇ ಈ ಜಾಗದಲ್ಲಿ ಕಟ್ಟಿರ್ತಕ್ಕಂಥದ್ದು. ಯಾರು? ರಾಮೇಗೌಡ್ರು, ಬಿದ್ರೂರ್ ರಾಮೇಗೌಡ್ರು ಕಟ್ಟಿರ್ತಕ್ಕಂಥವು ಇವು. 10 ಜೊತೆ ಏನೋ ಹೋರಿಗಳನ್ನ ಇಲ್ಲಿ ಕಟ್ಟಿದ್ದಾರೆ. ಇಲ್ಲೊಂದ್ ಜೊತೆ ನೋಡಿ, ಇಲ್ಲಿ ಏನ್ ಕಾಣ್ತಿದಾವೆ, ಇವು ಸಹ ಯಾವ ಊರವು ಗೊತ್ತಾ? ಬಿದ್ರೂರವೇನೆ. ಇವಕ್ಕೆ ಏನ್ ಪ್ರೈಸ್ ಹೇಳ್ತಿದಾರಪ್ಪ ಅಂತಂದ್ರೆ 2,30,000 ರೂಪಾಯಿನ ಹೇಳ್ತಿದಾರೆ. ಇವುಗಳ ವಯಸ್ಸು ಎಷ್ಟಪ್ಪ ಅಂತಂದ್ರೆ 1.5 ವರ್ಷ ಹತ್ತತ್ರ ಏನೋ ಆಗಿದೆಯಂತೆ. ಇಲ್ಲೊಂದ್ ಜೊತೆ ಹೋರಿಗಳಿದಾವೆ, ಇವಕ್ಕೆ ಏನ್ ಪ್ರೈಸ್ ಹೇಳ್ತಾರೆ ಅಣ್ಣ, ಯಾವ ಊರವರು, ಹಾಗೆ ಅವುಗಳ ವರ್ಷ ಎಷ್ಟಾಗಿದೆ ಅಂತ ಹೇಳಿ ಕೇಳೋಣ ಬನ್ನಿ. ನೋಡಿ, ಇಲ್ಲಿ ಕಾಣ್ತಿದಾವಲ್ಲ ಇವೇ. ಇವಾಗ ಕೇಳೋಣ ಬನ್ನಿ ಅಣ್ಣನ. ಯಾವ ಊರವರು?
ಅಣ್ಣ, ನಾವು ಹಾಸನ ಡಿಸ್ಟಿಕ್ಕು, ಅರಕಲಗೂಡು ತಾಲೂಕು, ಕೊಣನೂರು ಹೋಬ್ಳಿ, ಬಿದ್ರೂರು ಗ್ರಾಮದವರು.
ಹಾ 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 ಏನ್ ಹೆಸರಿಟ್ಟಿದ್ರೆ ಇವೆರಡಕ್ಕೆ?
ಇದು ರಾಮ, ಇದು ಲಕ್ಷ್ಮಣ.
ಓ, ರಾಮ ಮತ್ತೆ ಲಕ್ಷ್ಮಣ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಅಣ್ಣ, ಎಷ್ಟು ವರ್ಷ ಆಗಿದೆ ಇವಕ್ಕೆ?
ಇವಕ್ಕೆ 2 ವರ್ಷ ಆಗಿದೆ.
2 ವರ್ಷ ಆಗಿದೆ. ಒಂದಕ್ಕೆ ಏನ್ ಪ್ರೈಸ್ ಹೇಳ್ತೀರಾ?
ಒಂದಕ್ಕಿಲ್ಲ, ನಾವು ಜೊತೆ 185 ಹೇಳ್ತೀವಿ.
ಜೊತೆಗಾದ್ರೆ ಏನ್ ಹೇಳ್ತೀರಾ? ಒಂದು ಜೊತೆ ಇವಕ್ಕೆ 1,85,000ನ ಹೇಳ್ತಿದ್ದಾರೆ.
185.
ಎಷ್ಟಲ್ಲ ಅಣ್ಣ ಇವು?
ಎರಡೆರಡಲ್ಲು.
ಎರಡೆರಡಲ್ಲ ಆಗಿರ್ತಕ್ಕಂಥದ್ದು. ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
761 962 1448.
761 962 1448. ಅಲ್ಲಿಂದ ನೋಡ್ಕೊಂಡು ನೋಡ್ಕೊಂಡು ಬಂದಾಗ ನಾನು ಹೇಳ್ದಂಗೆ ಬಿದ್ರೂರು ಬಿದ್ರೂರು ಬಿದ್ರೂರು. ಇಲ್ಲೂ ಒಂದ್ ಜೊತೆ ಬಿದ್ರೂರವಿದೆ. 2 ವರ್ಷ ಹಾಗೆ ಎರಡಲ್ಲಾಗಿದೆ. ಏನ್ ಪ್ರೈಸ್ ಹೇಳ್ತಾರೆ ಅಣ್ಣ ಕೇಳೋಣ ಬನ್ನಿ. ಎಷ್ಟು ವರ್ಷ ಇವಕ್ಕೆ?
ಅಣ್ಣ, 2 ವರ್ಷ ಆಗಿದೆ.
2 ವರ್ಷ. ಎಷ್ಟಲ್ಲೋ?
ಅಣ್ಣ, ಎರಡೆರಡಲ್ಲು.
ಎರಡೆರಡಲ್ಲೋ. ಏನ್ ಪ್ರೈಸ್ ಹೇಳ್ತಿದ್ದೀರಾ?
180.
ಒಂದು ಫೈನಲ್ ಆಗಿ ಬಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
80.
ಒಂದು ನೋಡಿ, ಫೈನಲ್ ಆಗಿ ಬಂದ್ರೆ 1.60ಕ್ಕೆ ಬಿಡ್ತಾರಂತೆ. 2 ವರ್ಷ, 2 ವರ್ಷ ಎರಡಲ್ಲಿ ಆಗಿರ್ತಕ್ಕಂಥ ಈ ಹೋರಿಗಳು ಬಿದ್ರೂರವು. ಎಲ್ಲೇ ಹೋದ್ರು ಬಿದ್ರೂರು ಬಿದ್ರೂರು. ಇಲ್ಲಿ ಏನ್ ಕಾಣ್ತಿದೆ ಇದು ಎಲ್ಲ ಬಿದ್ರೂರವರೇ ಇಲ್ಲಿ ಕಟ್ಟಿರ್ತಕ್ಕಂಥದ್ದು ಆಲ್ಮೋಸ್ಟ್ ಅಲ್ಲೂ. ಹಾಗೆ ಇಲ್ಲೊಂದ್ ಜೊತೆ ನಮ್ಮ ಹಾಲಲ್ ಅಂತಾರಲ್ವಾ, ಹಾಲಲ್ಲು ಯಾವ ತರ ಇರ್ತವೆ ಕರುಗಳು ಅಂತಂದ್ರೆ ನೋಡಿ ಇಲ್ಲಿ ಕಾಣ್ತಿದಾವಲ್ಲ ಇವು ಹಾಲಲ್ಲಿನ ಕರುಗಳು. ಇದಕ್ಕೆ ಎಷ್ಟು ವರ್ಷ ಆಗಿದೆ ಅಂತ ಹೇಳಿ ಅವ್ರನ್ನ ಕೇಳೋಣ ಬನ್ನಿ. ಅಣ್ಣ, ಎಷ್ಟು ವರ್ಷ ಆಗಿದೆ ಇವಕ್ಕೆ?
ಒಂದು ವರ್ಷ.
1 ವರ್ಷ ಆಗಿದೆಯಂತೆ ಹಾಲ್ ಹಲ್ಲು. ಅಣ್ಣ, ಏನ್ ಪ್ರೈಸ್ ಹೇಳ್ತೀರಾ ಇವಕ್ಕೆ?
1.40 ಹೇಳ್ತಾ ಇದ್ದೀವಿ.
1.40ನ್ನ ಈ ಹಾಲಲ್ಲಾಗಿರ್ತ ಕರುಗಳಿಗೆ ಹೇಳ್ತಕ್ಕಂಥದ್ದು. ಇವು ಯಾವ ಊರವಪ್ಪ ಅಂತಂದ್ರೆ ನಮ್ಮ ಕಬಳಿಗೆರೆಯವು. ತುಂಬಾ ಚೆನ್ನಾಗಿದಾವೆ. ಏನಾದ್ರೂ ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಈ ಒಂದು ಪುಟ್ಟ ರೈತ ಗುರುಜಿಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಏನ್ ಮಾಡಿ, ಲೈಕ್ ಮಾಡಿ. Thank you.